ತಾಯಿ ಚೆನ್ನಮ್ಮನಿಗೆ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ.
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, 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 ಧಿಕ್ಕಾರ.
ಸರ್, ಈಗಾಗಲೇ ಮನವಿಯನ್ನು ಕೊಟ್ಟಿದ್ದೀರಾ ಸರ್?
ಮನವಿಯನ್ನ ಕೊಟ್ಟಿದ್ದೇವೆ.
ಯಾರು ಕೊಟ್ಟಿದ್ದೀರಿ?
ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಕೊಟ್ಟಿದ್ದೇವೆ, ತಾಲೂಕು ಅಧಿಕಾರಿ ಕೊಟ್ಟಿದ್ದೇವೆ. ಜಿಲ್ಲಾಧಿಕಾರಿಗಳಿಗೆ ಒಂದು ತಿಂಗಳ ಮುಂಚಿತವಾಗಿ ಅವರಿಗೆ ಮನವಿಯನ್ನು ಕೊಟ್ಟರು ಕೂಡ ಕನ್ನಡದ ಕಲಾವಿದರಿಗೆ ಸಂಪೂರ್ಣವಾಗಿ ಈ ಉತ್ಸವದಲ್ಲಿ ಕಾರ್ಯಕ್ರಮದಲ್ಲಿ ಕೊಡ್ಬೇಕಂತ ಹೇಳಿ ನಾವು ಮನವಿಯನ್ನು ಮಾಡ್ಕೊಂಡ್ರು ಕೂಡ ಆ ಮನವಿಯನ್ನ ತಿರಸ್ಕಾರ ಮಾಡಿ ಇವತ್ತು ಮತ್ತು ಕರೆಸಿ ಕರೆಸಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಮಗ ಬಂದಿರುವಂತ ಮಾಹಿತಿ, ಪರಭಾಷಿಕೆ ಆ ಕಲಾವಿದಿಗೆ ಕೋಟಿಗಟ್ಟಲೆ ಅನುದಾನವನ್ನ ಕೊಟ್ಟು ಇಲ್ಲಿ ಹಾಡನ್ನ ಹಾಡಿಸಲು ಕರೆಸಿದ್ದಾರೆ. ಕರ್ನಾಟಕದಲ್ಲಿ ಎಷ್ಟೋ ಜನ ಬಡ ಕಲಾವಿದರು ಕೂಡ ಇಲ್ಲಿ ಇದ್ದಾರೆ. ಅವ್ರಿಗೆ ಇಂಥ ವೇದಿಕೆಯಲ್ಲಿ ಅವಕಾಶವನ್ನ ಕೊಟ್ಟಿದ್ರ ಅವರು ಒಂದ ಕಲೆ ಇಡೀ ರಾಜ್ಯಾದ್ಯಂತ, ವಿಶ್ವಾದ್ಯಂತ ಹೋಗಕ್ಕೆ ಅನುಕೂಲ ಆಗ್ತಾ ಇತ್ತು. ನಮ್ಮ ಕಲಾವಿದರಿಗೆ ಅವರು ಅನ್ಯಾಯನ್ನ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಜಿಲ್ಲಾಡಳಿತಕ್ಕೆ ಧಿಕ್ಕಾರವನ್ನು ಕೂಗ್ತೇವೆ. ಕಿತ್ತೂರಿನಲ್ಲಿ ಪರಭಾಷಿಕರನ್ನ ಕರೆಸಿ ಕಿತ್ತೂರು ಉತ್ಸವದ ವೇದಿಕೆ ಮೇಲೆ ನೀತಿ ಮೋಹನ್ ಅನ್ನುವಂತ ಸಿಂಗರ್ನ ಕರೆಸಿ ಕಾರ್ಯಕ್ರಮವನ್ನ ನಡೆಸ್ತಾ ಇದೆ ಜಿಲ್ಲಾಡಳಿತ. ನಾವು ಈಗಾಗಲೇ ಅವರಿಗೆ ಒಂದು ತಿಂಗಳ ಮುಂಚಿತವಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮನವಿಯನ್ನ ಕೊಟ್ಟಿದ್ವಿ. ತಾಲೂಕಾಧಿಕಾರಿ, ಜಿಲ್ಲಾಧಿಕಾರಿ, ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೂ ಹಾಗೂ ಬಂದಂತ ಕಿತ್ತೂರಿಗೆ ಬಂದಂತ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಮನವಿಯನ್ನ ಕೊಟ್ಟಿದ್ದು, ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮ, ಇಲ್ಲಿ ಕಿತ್ತೂರು ಉತ್ಸವನಲ್ಲಿ ಕನ್ನಡದ ಕಲಾವಿದರನ್ನ ಕರೆಸಿ ಕಾರ್ಯಕ್ರಮವನ್ನ ಮಾಡಬೇಕು. ಬೇರೆ ಭಾಷಿಕರನ್ನ ಕರೆಸಿ ಇಲ್ಲಿ ಕಾರ್ಯಕ್ರಮವನ್ನ ಮಾಡಿದ್ರೆ ನಾವು ಆ ವೇದಿಕೆ ಮೇಲೆ ಹತ್ತಿ ಆ ಕಲಾವಿದರನ್ನ, ಆ ಹಾಡನ್ನ ತಡೆಯುವಂತ ಕೆಲಸ ಮಾಡ್ತಾವ ಅಂತ ಹೇಳಿ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ಕೊಟ್ಟಿದ್ವಿ. ಅದನ್ನೆಲ್ಲ ಗಾಳಿಗೆ ತೂರಿ ಇವತ್ತು ಜಿಲ್ಲಾಡಳಿತ ಈ ಕಿತ್ತೂರಿನ ಉತ್ಸವದಲ್ಲಿ ಪರಭಾಷಿಕರನ್ನ ಕರೆಸಿ ಇಲ್ಲಿ ಹಾಡನ್ನ ಹಾಡಿಸುವಂತ ಕೆಲಸ ಮಾಡ್ತಾ ಇದೆ. ಅದಕ್ಕೆ ಸಂಪೂರ್ಣವಾಗಿ ಜಿಲ್ಲಾಡಳಿತವನ್ನು ಹೊಣೆಗಾರಿಕೆ ಹೊತ್ಕೋಬೇಕು. ಅಲ್ಲಿ ಏನಾದರೂ ಘಟನೆ ಆದ್ರೆ ಅದಕ್ಕೆ ಜಿಲ್ಲಾಡಳಿತನ ಕಾರಣ ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಮುಖ ಧಿಕ್ಕಾರ, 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 ಧಿಕ್ಕಾರ.